ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಲಭವಾಗಿ ಬಟ್ಟೆ ಆರ್ಗಾನೈಜರ್ ಹೊಲಿಯೋದನ್ನು ತೋರಿಸಿಕೊಡ್ತೀನಿ. ನೋಡಿ, ನಾನು ಇದಕ್ಕೆ ಉಪಯೋಗಿಸ್ತಾ ಇರೋ ಒಂದು ಶಾಲ್ ಯೂಸ್ ಮಾಡಿದ್ದೀನಿ. ಎರಡು ಆರ್ಗಾನೈಜರ್ ಆಗಿದೆ, ಇನ್ನೂ ಒಂದು ಮೀಡಿಯಮ್ ಸೈಜ್ ಆರ್ಗಾನೈಜರ್ ಆಗುತ್ತೆ ಇದರಿಂದ. ನೋಡಿ, ಈ ಥರ ಶಾಲು ಈಗ ಹೊಲಿಯೋದು ನೋಡ್ಕೊಬರೋಣ. ನೋಡಿ, ಇದಕ್ಕೆ ನಾನು 33 ಇಂಚು ಉದ್ದ ಹಾಗೂ 15 ಇಂಚು ಅಗಲದ ಬಟ್ಟೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಅದೇ ಸೈಜಿನ ಲೈನಿಂಗ್ ಮತ್ತು ನಾನೋವನ್ ಬ್ಯಾಗ್ ಬರುತ್ತಲ್ಲ, ಮಾರ್ಕೆಟ್ ಶಾಪಿಂಗ್ ಬ್ಯಾಗು, ಅದ್ರ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಹಾಗೆ ಒಂದು ಬೇಡವಾದ ಬೆಡ್ಶೀಟ್, ಹಳೆ ಬೆಡ್ಶೀಟಿನ ಲೈನಿಂಗ್ ಅಂತ ಕಟ್ ಮಾಡಿಟ್ಕೊಂಡಿದ್ದೀನಿ. ಸೈಡಿಗೆ ಕೂರಿಸ್ಲಿಕ್ಕಂತ ಎರಡು ಚಿಕ್ಕ ಚಿಕ್ಕ ಪೀಸ್ ಬಟ್ಟೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದು 12 ಇಂಚು ಉದ್ದ, 9.5 ಇಂಚು ಅಗಲ ಇದೆ. ಅದೇ ಸೈಜಿನ ಲೈನಿಂಗ್ ಮತ್ತು ನಾನೋವನ್ ಬ್ಯಾಗಿಂದು ಇಂಟರ್ಫೇಸಿಂಗ್ ಅಂತ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ 7.5 ಇಂಚಿದೆ, ಅಗಲ 3/4 ಇಂಚಿದೆ. ಇದು ಆಮೇಲೆ ಸೈಡಿಗೆ ಕೊಡಲಿಕ್ಕೆ, ಹ್ಯಾಂಡಲ್ ಮಾಡಲಿಕ್ಕೆ ಅಂತ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ನಾನು ಮೊದಲಿಗೆ ಏನು ಮಾಡ್ತೀನಿ ಅಂದರೆ, ನಾನೋವನ್ನು ಅಡಿಗಿಟ್ಟು ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ಕು ರೈಟ್ ಸೈಡ್ ಇಟ್ಟು ಅದ್ರ ಮೇಲೆ ಉಲ್ಟಾವಾಗಿ ಲೈನಿಂಗ್ ಇಟ್ಟು ಸೈಡಿಗೆ ಎರಡು ಹೊಲ್ಕೊಂಡು ಬರ್ತೀನಿ. ಹಾಗೆ ಸೈಡಿಗೆ ಹೊಲಿಯೋ ಪೀಸ್ ಕೂಡ ಅದೇ ಥರ ಜಾಯಿಂಟ್ ಮಾಡ್ಕೊಬರ್ತೀನಿ. ಮೂರು ಕಡೆ ಹೊಲ್ಕೊಬರ್ತೀನಿ. ಅದು ಹೀಗೆ ನೋಡಿ ಹೊಲ್ಕೊಂಡು ಬಂದೆ. ಈಗ ಲೈನಿಂಗು ಮತ್ತು ನೋಡಿ ಮೇನ್ ಫ್ಯಾಬ್ರಿಕ್ ಮಧ್ಯ ಕೈ ತೋರಿಸಿ ಇದನ್ನು ಸೀದಾ ಮಾಡ್ಕೊಳ್ತೀನಿ. ನೋಡಿ, ಸೀದಾ ಮಾಡಿದ್ದಾಯಿತು. ಈಗ ಸೈಡಿಗೆ ಟಾಪ್ ಸ್ಟಿಚ್ ಹಾಕ್ತೀನಿ. ಹಾಗೆ ಇದನ್ನು ಮೂರು ಕಡೆ ಹೊಲ್ಕೊಂಬಂದಿದ್ದೇನೆ. ಈಗ ನೋಡಿ, ಓಪನ್ ಇದ್ದ ಕಡೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಮಧ್ಯ ಕೈ ತೋರಿಸಿ ಇದನ್ನು ಸೀದಾ ಮಾಡ್ಕೊಳ್ತೀನಿ. ನೋಡಿ, ಸೀದಾ ಮಾಡಿದ್ದಾಯಿತು. ಇದಕ್ಕೂ ಟಾಪ್ ಸ್ಟಿಚ್ ಹಾಕ್ತೀನಿ ನಾಲ್ಕು ಕಡೆ. ಈಗ ಸೈಡಿನ ಈ ಚಿಕ್ಕ ಬಟ್ಟೆ ಮೇಲೆ 4 ಇಂಚಿಗೆ ಮೇಲಿಂದ ಗುರ್ತ ಮಾಡಿಕೊಂಡು ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಅದರ ಮಿಡ್ಲು ಪಾಯಿಂಟಿನ ಆ ಕಡೆ 3 ಇಂಚು ಈ ಕಡೆ 3 ಇಂಚಿಗೆ ಗುರ್ತ ಹಾಕ್ಕೊಂಡು ಅಲ್ಲಿ ಬೆಲ್ಟ್ ಜಾಯಿಂಟ್ ಮಾಡ್ತೀನಿ ನಾನು ಹ್ಯಾಂಡಲು. ನೋಡಿ, ಹೀಗೆ ಮೂರು ಕಡೆ 3-3 ಇಂಚಿಗೆ ಗುರ್ತ ಹಾಕ್ಕೊಳ್ತೀನಿ. ಎರಡೂ ಪೀಸಿಗೂ ಹಾಗೆ ಮಾಡ್ತೀನಿ. ಹೀಗೆ ನೋಡಿ, ಬೆಲ್ಟ್ ಹೀಗಿಟ್ಟು ಒಂದೊಂದು ಇಂಚು ಇದರಲ್ಲಿ ಸುತ್ತಲೂ ಹೊಲಿಗೆ ಹಾಕಿ ಬೆಲ್ಟ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಒಂದೊಂದು ಇಂಚಿಗೆ ಗುರ್ತು ಹಾಕ್ಕೊಂಡು 4 ಸುತ್ತು ಸ್ಟಿಚ್ ಹಾಕ್ತೀನಿ. ಎರಡು ಸೈಡಿಗೂ ಹಾಗೆ ಎರಡು ಹ್ಯಾಂಡಲ್ ಜಾಯಿಂಟ್ ಮಾಡ್ಕೊಬರ್ತೀನಿ. ನೋಡಿ, ಜಾಯಿಂಟ್ ಮಾಡಿದ್ದಾಯಿತು. ಈ ಥರ ಬಂತು.
ಈಗ ಮೇನ್ ಫ್ಯಾಬ್ರಿಕ್ ತೊಗೊಂಡು ಅದರ ಬ್ಯಾಗಿಂದು ಮಿಡ್ಲ್ ಪಾಯಿಂಟು ಗುರ್ತು ಹಾಕ್ಕೊಳ್ತೀನಿ. ಗುರ್ತು ಹಾಕ್ಕೊಂಡು ಹಾಗೆ ಸೈಡಿನ ಪೀಸಿಂದು ಮಿಡ್ಲ್ ಪಾಯಿಂಟ್ ಗುರ್ತು ಮಾಡ್ಕೊಡ್ತೀನಿ. ಎರಡು ಇದು ಮಿಡ್ಲ್ ಪಾಯಿಂಟ್ ಮಿಡ್ಲ್ ಪಾಯಿಂಟು ಜಾಯಿನ್ ಆಗಿ ಹೀಗೆ ಇಟ್ಕೊಂಡು ಉಲ್ಟಾ ಸೈಡು ಹೀಗೆ ಇದರ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಜಾಯಿನ್ ಮಾಡ್ತೀನಿ. ನೋಡಿ, ಈ ಥರ ಇಟ್ಕೊಂಡು ಎರಡೂ ಕಡೆ ಕಾಲು ಕಾಲು ಇಂಚಿಗೆ ಬಿಟ್ಕೊಂಡು ಅದ್ರ ನೋಡಿ ಆಮೇಲೆ ಹೀಗೆ ತೀರಿಸಿ ಹೊಲಿತೀನಿ. ಹೊಲಿದು ಜಾಯಿಂಟ್ ಮಾಡ್ತೀನಿ. ಎರಡೂ ಪೀಸು ಹೀಗೆ ಎರಡೂ ಪಕ್ಕಕ್ಕೆ ಕೂಡಿಸ್ಕೊಂಡು ಹೊಲ್ಕೊಂಡು ಬರ್ತೀನಿ. ಈ ಥರ ಇಟ್ಟು ನೋಡಿ ಇನ್ನೊಮ್ಮೆ ತೋರಿಸ್ತೀನಿ. ಅದೆರಡು ಹೀಗೆ ಜಾಯಿಂಟ್ ಮಾಡ್ಕೊಬರ್ತೀನಿ. ನೋಡಿ, ಹೀಗೆ ಸುತ್ತಲೂ ಜಾಯಿಂಟ್ ಮಾಡ್ಕೊಬಂದೆ. ನೋಡಿ, ಈಗ ಇದನ್ನು ನಾನು ಸೀದಾ ಮಾಡ್ತೀನಿ. ಸೀದಾ ಮಾಡಿ ಇದೇನಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇದೆಯಲ್ಲ ಅದೆಲ್ಲ ಟ್ರಿಮ್ ಮಾಡಿ ತೆಗಿತೀನಿ. ನೋಡಿ, ಎಲ್ಲ ಕಟ್ ಮಾಡಿದ್ದಾಯಿತು. ಈ ಥರ ಶೇಪ್ ಬಂತು. ಈಗ ಸುತ್ತಲೂ ನೋಡಿ ಈ ಥರ ಡಬಲ್ ಫೋಲ್ಡ್ ಮಾಡಿ ನಾನು ಫಿನಿಶ್ ಮಾಡ್ತೀನಿ. ನೋಡಿ, ಈ ಥರ ಇಟ್ಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕಿದ್ದಾಯಿತು. ನೋಡಿ, ಆರ್ಗನೈಜರ್ ರೆಡಿ ಆಯಿತು. ಎಷ್ಟು ಸ್ಪೇಸಿಯಸ್ ಆಗಿದೆ. ಇದರಲ್ಲಿ ನಾನು ಒಂದು ಕಾರ್ಡ್ಬೋರ್ಡ್ ಅದೇ ಸೈಜಿಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರೊಟ್ಟ ಅದರ ಇಡ್ತೀನಿ, ಅದು ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ. ಈಗ ನೋಡಿ, ನಾನು ಡೆಮೋಗೋಸ್ಕರ ಡ್ರೆಸ್ಸಸ್ ಎಲ್ಲ ಇಟ್ಟು ತೋರಿಸ್ತೀನಿ. ಎಷ್ಟೊಂದು ಡ್ರೆಸ್ ಹಿಡಿಯುತ್ತೆ ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ ನೋಡಿ. ನೋಡಿ, ಹೀಗೆ ಹ್ಯಾಂಡ್ಲಲ್ಲಿ ಆ ಕಡೆ ಈ ಕಡೆ ಎತ್ತಿ ಇಡ್ಬೋದು ನಾವು. ಇದ್ರ ಫೈನಲ್ ಅಳತೆ 14 ಬೈ 8 ಮತ್ತು 10.5 ಇಂಚಿದೆ ಉದ್ದ ಅಗಲ ಎತ್ತರ ಇದೇ. ನಾನು ಒಂದು ಶಾಲಿಂದ ನಾನು ಈ ಥರ ಎರಡು ಆರ್ಗನೈಜರ್ ಹೊಲಿದಿದ್ದೀನಿ. ಇನ್ನೂ ಒಂದು ಮೀಡಿಯಮ್ ಸೈಜ್ ಆರ್ಗನೈಜರ್ ಹೊಲಿಯುವಷ್ಟು ಬಟ್ಟೆ ಉಳಿದಿದೆ ನೋಡಿ. ಈ ಥರ ಹೇಳ್ತೀನಿ. ಮೊದಲು ಹೊಲಿದಿದ್ದಕ್ಕೆ ನಾನು ನೋಡೋಣ ಅಂತ ಲೈನಿಂಗು ಇದು ಏನೂ ಕೂಡಿಸಿಲ್ಲ, ಸುಮ್ಮನೆ ಹಾಗೆ ಹೊಲಿದಿದ್ದೀನಿ. ಅದರ ಸೈಡಿಗೆ ಒಂದು ಚೀಲ ಥರ ಮಾಡಿಕೊಂಡು ನೋಡಿ ಪಾಕೆಟ್ ಮಾಡಿಕೊಂಡು ಅಲ್ಲೊಂದು ಕಾರ್ಡ್ಬೋರ್ಡ್ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆಂದ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.